ನಮ್ಮ ಮನೆಯಪ್ಪ ಯೋಟ್ ಹೇಳಿದ್ರೆ ಅರ್ಥನೇ ಆಗಲ್ಲ. ಏನಾರು ತರೋಕೆ ಹೇಳಿದ್ರೆ ಏನೋ ಆದ್ರೂ ಒಂದು ಮರ್ತು ಬಂದೇ ಇರ್ತತಿ. ನೀನೆ ಸಾರಿಗೆ ಒಗ್ಗರಣೆ ಹಾಕಕ್ಕೆ ಸಾಸಿವೆ ಇಲ್ಲ ಅಂತ ಹೇಳಿದೀನಿ. ಮತ್ತು ಹಂಗೆ ಬಂದ ತೊರಲ್ದಂಗೆ. ಈಗ ಒಗ್ಗರಣೆ ಹಾಕಕ್ಕೆ ಸಾಸಿವೆನೇ ಇಲ್ಲ. ಹೋಗತ್ತಾಗ ಅಂಗಡಿಗಾರ ಹೋಗಿ ತಗೊಂಬರೋಣ ತಗಿ. ಯಾವಾರ ಹುಡುಗರು ಇದ್ರೆ ಕಳ್ಸೋಣ ಅಂದ್ರೆ ಯಾವ ಹುಡುಗರು ಕಾಣಂಗಿಲ್ಲ. ನಾನೇ ಹೋಗ್ಬೇಕೀಗ ಮನೆ ಬಾಗಿಲು ಬಿಟ್ಟು. ಈ ನಮ್ಮ ಮನೆ ಮುದುಕಿ ಎತ್ಲಾಗ ಹೋಗಿದ್ದಾಳೆ ಇವನು, ಬೆಳಗಿಂದ ಕಾಣಂಗೇ ಇಲ್ಲ. ಈಗ ನಾನೇ ಹೋಗ್ಬೇಕು ಅಂಗಡಿಗೆ. ಈ ಕೆಪ್ಪಳು ಮುದುಕಿ ಎಲ್ಲಿ ಹೋಗಿದ್ದಾಳೆ ಏನೋ, ಈಕೆ ಬರೋ ಒಟ್ಟತಿಗೆ ಹೋಗಿ ತಗೊಂಬರೋಣ. ಬಂದ್ರಿ ಎತ್ಲಾಗ ಹೋಗಿ ಯೋನು ಅಂತ ಎಲ್ಲ ಪಿತೃಸಿ ಹೇಳ್ಬೇಕು. ಇಲ್ಲ ನಾನು ಹೇಳೋದು ಆಕಿಗೆ ಅರ್ಥನೇ ಆಗಲ್ಲ. ನಾನು ಏನೋ ಹೇಳಿದ್ರೆ ಆಕಿ ಏನೋ ತಿಳ್ಕೊಂತಾಳೆ. ಅಕ್ಕಿ ಕಾಲ ಉರಿಯೋ ಬದ್ಲಿ ಗಡಗಡ ಹೋಗಿ ತಗೊಂಬರೋದೇ ಒಳ್ಳೇದು. ಈಕೇನಿಕ್ಕಿ ಮನೆ ಬಾಗಿಲು ಬಿಟ್ಟು ಎತ್ಲ ಹೋಗ್ತದಳೆ? ಹಿಂಗ್ ಮನೆ ಬಾಗಿಲು ತೆರೆದಿಟ್ಟು ಎತ್ಲಾಗ ಹೋಗ್ಕೊಳ್ಳಲ್ಲ ಈಕಿ. ಓಯ್ ಸಾವಿತ್ರಿ, ಎಲ್ಲಿ ಹಿಂಗ್ ಮನೆ ಬಾಗಿಲು ಬಿಟ್ಟು ಎಲ್ಲ ಒಂಟಿಯಲ್ಲ, ಎಲ್ಗ್ ಹೋಗ್ತಿದೀಯ? ಅಗಳ ಅಗಳ ಬಂತ್ ನೋಡ ನನ್ನ ಪಾಲಿನ ದೌರ್ಭಾಗ್ಯ. ಯಾರಿಗಾರ ಹೇಳ್ಬೋದು ಕಣ, ಈಗ ಇದು ಕೇಳಕ್ಕಾಗಲ್ಲ. ಇದು ಕೇಳಿದ್ರೆ ತಲೆನೇ ಕೆಟ್ಟೋಕತಿ. ನಾನೇನು ಹೇಳೋದು ಇದೇನೋ ಅರ್ಥ ಮಾಡ್ಕೊಂತತಿ. ಯಾಕ್ರದೆ ಅದು ಹಂಗ್ ಗೊಣ ಗೊಣ ಅಂತದೀಯ? ಮನೆ ಬಾಗ್ಲು ಬಿಟ್ಬಿಟ್ಟು ಹಿಂಗೆ ಎಲ್ಗ್ ಹೋಗ್ತಿದೀಯ? ಅದು ಸಾರಿಗೆ ಒಗ್ಗರಣೆ ಹಾಕಕ್ಕೆ ಸಾಸಿವೆ ಖಾಲಿ ಆಗೈತಿ, ಅದ್ನ ತರಕ್ ಹೋಗ್ತದೀನಿ. ಏನು, ಸಾಯಕ್ ಹೋಗ್ತಿದೀಯಾ? ಅಯ್ಯಯ್ಯೋ, ನಿನಗೇನಾಗೈತಿ ಸಾಯಿ ಅಂತದು? ಆ ತಂದಿಟ್ಲು ನೋಡ ಮುದುಕಿ. ನಾನೇನು ಹೇಳಿದ್ರೆ ಈಕೆಯವನೇ ಹೇಳ್ತಾಳೆ, ನಾನು ಸಾಯಕ್ ಹೋಗ್ತದೀನಂತೆ. ನನಗೇನಾಗೈತೆ ಅಂತದು ಸಾಯ ಅಂತದು? ಸಾಸಿವೆ ಸಾಸಿವೆ ಕಾಳು ತರಕ್ ಹೋಗ್ತಾ ಇದೀನಿ. ಯಾಕೆ ಯಾಕಂತ ಮಾತಾಡ್ತಿದೀಯ? ಯೋನಾತೆ? ಏನಾರ ಜಗಳ ಗಿಗ್ಲ ಆಡ್ಕೊಂಡ್ರೇನೆ ಗಂಡ ಹೆಂಡ್ತಿ ಇಬ್ರುವಾ? ಇದ್ಯಾಕೆ ಸಾಯಕ್ ಹೋಗ್ತೀನಿ ಅಂತಿದೀಯಾ? ಅಯ್ಯೋ ನನ್ ಶಿವನೇ, ಇದು ಕೇಳಕ್ಕಾಗಲ್ಲ. ಇದು ಕೇಳಿದ್ರೆ ಹುಚ್ಚಿಡಿತತಿ. ಇದು ಕೇಳ್ತಾನೆ ಅದೀನಿ ಸಾಸಿವೆ ಸಾಸಿವೆ ಅಂತ, ಸಾಯಕ್ಕೆ ಸಾಯಕ್ಕೆ ಅಂತತಿ. ಇದ್ರ ಹತ್ರ ಮಾತಾಡ್ಕೊಂತ ನಿಂತ್ಕಂದ್ರೆ ತಲೆ ಕೆಟ್ಟು ಹುಚ್ಚಿಡ್ದೋಕತಿ. ಇದಕ್ಕೆ ಎಲ್ಲದನ್ನು ಬಿಡಿಸಿ ಹೇಳೋದ್ಕಿನ ಸುಮ್ ಹೋಗದೆ ಒಳ್ಳೇದತ್ತೆ, ಮಾತಾಡಲ್ದಂಗೆ. ಥೂ, ಹೋಗಾತಾಗೆ. ಈ ಕ್ಯಾಪಡು ಮುದುಕಿ ಕಟ್ಕೊಂಡು ಅನ್ಬಸ ಬಂದ್ಬಿಟ್ಟತ್ ನನಗೆ. ಯಾಕಂಗ್ ನಿಂತ್ಕಂದೀಯ ಸಾವಿತ್ರಿ? ನಿನ್ಗೆ ಕೇಳ್ತಾ ಇರೋದು, ಏನ್ ಕಿವಿ ಗಿವಿ ಕೇಳ್ತತೆ ಇಲ್ಲ ನಿನಗೆ? ಯೋನಾತ್ ಹೇಳು. ಆಗ ನೋಡ, ನನಗೆ ಕಿವಿ ಕೇಳಲ್ಲಂತೆ. ಈ ಮುದುಕಿಗೆ ಕಿವಿ ಕೇಳಲ್ಲ, ನನಗೆ ಕಿವಿ ಕೇಳಲ್ಲ ಅಂತ ಹೇಳ್ತಾಳೆ. ಅಯ್ಯಯ್ಯಯ್ಯಯ್ಯ, ಅದ್ಯೋನಾಗಿ ಕೇಳಬಾರ್ದೇನೆ? ಆವಾಗಿಂದ ನಾನು ನೋಡ್ತಾ ಇದೀನಿ, ಸಾಯಕ್ ಹೊಕ್ಕಿನಿ ಸಾಯಕ್ ಹೊಕ್ಕಿನಿ ಅಂತೀಯಲ್ಲ, ಅಂತದೇನಾಗೈತೆ? ಅಯ್ಯೋ ನನ್ ಶಿವನಿ, ಯೋನ್ ಬಡ್ಕಂದ್ಲಪ್ಪ ಈ ಮುದುಕಿ ಹತ್ರ. ನಾನೇನೋ ಹೇಳಿದ್ರೆ ಇದೇನೋ ಅರ್ಥ ಮಾಡ್ಕೊಂತದಲ್ಲಪ್ಪ.
ಯಾಕೆ ನಿನ್ ಗಂಡನ ಹತ್ರ ಏನಾರ ಜಗಳ ಗಿಗಳ ಮಾಡ್ಕೊಂಡ್ಯಾ? ಯೋನಾರ ಅನ್ನ? ಯೋನಾತ್ ಹೇಳು. ಯೋನ ಸಂಸಾರ ಅಂದ್ಮೇಲೆ ಒಂದ್ ಮಾತ್ ಬರ್ತವೆ ಹೋಕ್ಕವೆ. ಅದಕ್ಕೆ ಯಾಕೆ ಹಿಂಗೆ ಸಾಯ ಮಾತಾಡ್ತೀಯೇ? ನಾವೆಲ್ಲ ಮಾಡ್ಕೊಂಡು ಹೋಗಿಲ್ವ ಸಂಸಾರನ? ಅತೆ, ಅರ್ಥ ಆಗಲ್ಲ ನಿನಗೆ ಹೇಳೋದು. ಮೊನ್ನೆಯ ನಿನ್ ಮಗ ಸಂತಿಗೆ ಹೋದಾಗ ಸಾಸಿವೆ ತಮ್ಮ ಅಂತ ಹೇಳಿದ್ದೆ. ತಂದುಲ್ಲ ಹಂಗೆ ಮರ್ತು ಬಂದತೆ. ಅದಕ್ಕೆ ಈಗ ಸಾರಿಗೆ ಹಾಕಕ್ಕಿಲ್ಲ. ಅದಕ್ಕೆ ತರಕ್ ಹೋಗ್ತಾ ಇದ್ದೀನಿ. ಏನು ನನ್ ಮಗ ಹೇಳಿದ್ದ ನಿನಗೆ ಸಾಯಿ ಅಂತೇಳಿ? ಅಯ್ಯಯ್ಯೋ, ಅವನು ಯಾಕೆ ಹಂಗನ್ನ? ಅವನಿಗೆ ಏನಾಗಿತ್ತೆ? ಯೋನ ಸಿಟ್ನೆಗೆ ಯಾವ್ದ ಬರ್ದಾಗ ಏನೋ ಒಂದ್ ಮಾತು ಅಂದಿರ್ತಾನೆ ಬಿಡೆ, ಹೋಗ್ಲಿ ಅತ್ತಗೆ. ಹಿಂಗೆಲ್ಲ ಮಾಡ್ಕೊಳಕ್ ಹೋಗ್ಬೇಡ ಕಣೆ ಸಾವಿತ್ರಿ. ಅಯ್ಯೋ ದೇವ್ರೇ, ಈ ಕೆಪ್ಪಳು ಮುದುಕಿ ಸವಾಸ ಸಾಕಾತು. ನಾನೇನೋ ಹೇಳ್ತೀನಿ, ಅದೇನೋ ತಿಳ್ಕಂತತ್ ನೋಡು. ಇದೇನನ ತಿಳ್ಕೊಂಡು ಇನ್ನೇನೋ ರೊಂಪ್ ರಾಮಾಯಣ ಮಾಡ್ತತಪ್ಪ ಇವತ್ತು. ಅಲ್ಲ ಕಣೆ ಸಾವಿತ್ರಿ, ಅಂಥದ್ದು ಏನಾಗಿತ್ತು ನಿನಗೆ? ಮನೆ ಬಿಟ್ಟು ಹೋಗಿ ಸಾಯಿ ಅಂತದು? ನಾವಿಲ್ಲಿ ಮಾಡ್ಕೊಂಡು ಹೋಗ್ತಾ ಇಲ್ವಾ? ಸಂಸಾರ ಅಂದ್ಮೇಲೆ ಅವೆಲ್ಲ ಇರ್ತವೆ. ಗಂಡ, ಮಕ್ಕಳು, ಅತ್ತೆ, ಮಾವ ಅಂದ್ಮೇಲೆ ಏನೋ ಒಂದ್ ಮಾತು ಬರ್ತವೆ, ಹೋಗ್ತಾ ಇರ್ತಾವ ಕಣೆ. ಅದಕ್ಕೆ ಹಿಂಗೆ ಮನೆ ಬಿಟ್ಟು ಹೋಗಿ ಸಾಯ ನಿರ್ಧಾರ ಮಾಡ್ತಾರೆ ಯಾರಾರ? ನಿನ್ಗೇನು ಬಂದತ್ತೆ ಇಷ್ಟು ವಯಸ್ಸಿಗೆ ಇಂಥದ್ದು ಮಾಡ್ಕೊಳೋದು? ನಾನೇ ಮುದುಕಿ ಆಗಿದ್ದೀನಿ, ಕೊಲ್ಲಿದ್ದಂಗೆ ಅದೀನಿ, ಈಕೆ ಇಂಥ ವಯಸ್ಸಿಗೆ ಸಾಯಕ್ ಹೊಕ್ಕಳಂತೆ. ಅಯ್ಯೋ ನನ್ನ ಶಿವನೇ, ಇನ್ನು ಎಷ್ಟು ದಿನ ಉರಿಬೇಕಪ್ಪ ಈ ಮುದುಕಿ ಕಾಲಾಗೆ? ಈಗಲೇ ಎಲ್ಲ ಸಾಕಾಗಿ ಹೋಗ್ಬಿಡ್ತು. ನಾನೇನೋ ಹೇಳಿದ್ರೆ ಈಕೇನೋ ಅರ್ಥ ಮಾಡ್ಕೊಂತಾಳೆ, ಇನ್ನೇನೋ ಮಾಡಿರ್ತಾಳೆ. ಅಯ್ಯೋ ದೇವ್ರೇ, ಈಕೆ ಹತ್ರ ಮಾತಾಡ್ಕೊಂಡು ನಿಂತ್ಕೊಳೋದೇ ಬೇಡಪ್ಪ ದೇವ್ರೇ. ಈಗ ಏನಾರ ಅನ್ಕಂಡು ಏನಾರ ಮಾಡ್ಕೊಂಡು ನನ್ನ ಪಾಡಿಗೆ ನಾನು ಹೋಗ್ಬಿಡ್ತೀನಿ. ಲೇ ಸಾವಿತ್ರಿ, ನಿತ್ಕಳೆ, ಬ್ಯಾಡ ಕಣೆ. ಅಯ್ಯೋ ಪಾಪ, ನಿಮ್ಮ ಅಪ್ಪ ನಿಮ್ಮವ್ವ ಅದರ್ ಕಣೆ, ಅವ್ರಿಗೊಂದಿಟ್ಟು ಫೋನ್ ಮಾಡಿ ಹೇಳೆ, ಮಾತಾಡೆ ಅವ್ರ ಹತ್ರ. ಅಯ್ಯೋ ಸಾವಿತ್ರಿ, ಹೋಗ್ಬೇಡ ಕಣೆ. ಹೋಗಿ ಕೆಪ್ಪಳು ಮುದುಕಿ. ನನ್ಗೇನು ಬಂದ ಸಾಯ ಅಂತದು. ನಿನ್ನ ಮಾತುಗಳು ಕೇಳಿ ಸತ್ತು ಹೋಗ್ಬೇಕಾಟೆ ನಾನು. ಅಯ್ಯಯ್ಯಯ್ಯೋ, ಹೋಗೇ ಬಿಟ್ಲಲ್ಲಪ್ಪ ಈಕಿ, ಆಟ ಕೂಗಿದ್ರುವಾ ಈಕಿಗೆ ಏನ್ ಬಂದತ್ತಪ್ಪ? ಹೇಳ್ದಂಗೆ ಕೇಳ್ದಂಗೆ ಹೋಗ್ಬಿಟ್ಲಲ್ಲಪ್ಪ ಮನೆ ಬಿಟ್ಟು ಸಾಯ್ತೀನಿ ಅಂತಂದು. ಇವನ್ ಬೇರೆ ಎತ್ಲಾಗ ಹೋಗಿದಾನೋ ಇವನು, ಮನೆಗಿಲ್ಲ. ನಮ್ಮ ಅಯ್ಯಪ್ಪನೂ ಕಾಣ್ತಾ ಇಲ್ಲ, ಎತ್ಲಾಗ ಹೋಗಿದಾನೋ ಇವನು. ಈಗ ನಾನು ಏನ್ ಮಾಡ್ಲಿ ದೇವ್ರೇ? ಅಯ್ಯೋ ದೇವ್ರೇ, ಈಕಿ ನಮ್ಮ ಮಾತು ಕೇಳಕ್ಕಿಲ್ಲ. ಈ ರಪ್ಪಯ್ಯ ಇರವ್ವ ಈಗ ಫೋನ್ ಮಾಡಿ ಹೇಳೋದೇ ಒಳ್ಳೇದು. ಆಮೇಲೆ ಈಕಿ ಹೋಗಿ ಯಾವ್ದಾರ ಬಾವಿ ಗಿವಿ ಬೀಳೋಣ, ಆಮೇಲೆ ನಮ್ಮ ತಲೆ ತೊಂದಿರ್ತಾಳಪ್ಪ. ಮೊದ್ಲು ಇರವ್ವ ಈಗ ಫೋನ್ ಮಾಡಿ ಹೇಳೋಣ. ಏ ಲಕ್ಷ್ಮೀ, ಲಕ್ಷ್ಮೀ, ಒಂದಿಟ್ಟು ಬಾರವ ಇಲ್ಲಿ. ಯಾಕಜ್ಜಿ, ಏನಾತು? ಯಾಕೆ ಹಿಂಗ್ ಕಿರ್ಚ್ಕೊಂತಿದೀಯ? ಆಗಳೇ ಲಕ್ಷ್ಮಿ, ಈಕಿ ನಮ್ಮ ಮನೆ ಕದಳೆಲ್ಲ ಸಾವಿತ್ರಿ, ಸಾಯ್ತೀನಿ ಅಂತಂದು ಮನೆ ಬಿಟ್ಟು ಹೋಗ್ಬಿಟ್ಲಲೆ. ಯೋನಾತಿ ಓಳೆ, ಯಾಕಂಗಾತು ಯೋನು ಅಂತ ಯೋನ್ ಕೇಳಿದ್ರು ಯೋನ್ ಹೇಳಲಿಲ್ಲ ಕಣೆ, ಹಂಗೆ ಹೋಗ್ಬಿಟ್ಲು ಹತ್ಗಂತ. ನನ್ಗೆ ಯಾಕೋ ಭಯವಾಗ್ತೈತಿ, ಯೋನ್ ಮಾಡ್ಕೊಂತಳೋ ಯೋನು ಅಂತಂದು. ಒಂದೀಟು ಅವ್ರವ್ವ ಹೀಗೆ ಫೋನ್ ಮಾಡಿ ಹೇಳ್ತೀಯೇನಿ?
ಆ ಯೋನ್ ಹೇಳ್ತಿದ್ಯ ಜಿ? ಯೋನಾತು? ಸಾವಿತ್ರಕ್ಕೆ ಯಾಕೆ ಸಾಯ್ತೀನಿ ಅಂತ ಹೋದ್ಲು? ಆಕಿಗೆ ಯೋನಾಗಿತ್ತಂತೆ? ಏನೋ ನಿನಗೂ ಹೇಳಿದ್ಲಾ ಸಾಯ್ಕೋಕಿನಿ ಅಂತಂದು? ಅಯ್ಯಯ್ಯೋ, ನೋಡಿ ಅವಳನ್ನ, ನಿನಗೂ ಹೇಳಿದಾಳೆ ಸಾಯ್ತೀನಿ ಅಂತಂದು. ನನಗೂ ಹೇಳ್ದಂಗೆ ಓಡೋಗ್ತದಳಲ್ಲೇ. ಅಯ್ಯಯ್ಯೋ, ಅವ್ರವ್ವ ಫೋನ್ ಮಾಡಿ. ಓ, ಈ ಕ್ಯಾಪಡ್ ವಜ್ಜಿ ಕಾಲಾಗೆ ಆಕಿ ಮನೆ ಬಿಟ್ಟು ಹೋಗಿರೋದು ಸಾಯ್ತೀನಿ ಅಂತಂದು. ಈ ಕ್ಯಾಪಡ್ ಮುದುಕಿ ಏನೋ ಹೇಳಿದ್ರೆ ಏನೋ ತಿಳ್ಕಂತತಿ. ಲಕ್ಷ್ಮಿ, ಲಕ್ಷ್ಮಿ, ಇನ್ನು ಏನ್ ಯೋಚನೆ ಮಾಡ್ತಿದೀಯೆ? ಗಡ ಗಡ ಫೋನ್ ಮಾಡಿ ಅವ್ರ ಅವ್ವರಿಗೆ. ಯಾತ್ಲಾಗ ಹೋದ್ಲ ಯೋನ ಬಾಯ್ವಾಗ್ತೈತೆ. ನನ್ನ ಮಗ ಬೇರೆ ಇಲ್ಲ ಮನೆಗೆ. ಯೋನವ ನಿನ್ನ ನಂಬ್ಕೊಂಡು ನಾನು ಫೋನ್ ಮಾಡಿ ಅದು ಇನ್ನೇನೋ ಆಗಿ ನೀನು ಸರಿಯಾಗಿ ಕೇಳಿಸ್ಕೊಂಡ್ಯೋ ಹೆಂಗೋ, ನಿನ್ ಸೊಸೆ ಎಲ್ಲೋಕ್ಕಿನಿ ಅಂತ ಹೇಳಿದ್ಲೋ ಯೋನೋ, ನೀನೇನು ಕೇಳಿಸ್ಕೊಂಡೆ ಯೋನೋ. ಈಗ ನಾನು ನಿನ್ನ ಮಾತು ಕಟ್ಕೊಂಡು ಅವ್ರವು ಫೋನ್ ಮಾಡಿ ಏನ್ ಏನ್ ಕತೆನೋ ಯೋನು, ಏನೋ ಹೇಳ್ತಾ ಇದೀಯ ಅಂತ ಫೋನ್ ಮಾಡ್ತಾ ಇದೀನಿ. ಆಮೇಲೆ ಏನೋ ಗೊತ್ತಿಲ್ಲ. ಅಯ್ಯಯ್ಯಯ್ಯ, ಆವಾಗಿಂದ ಫೋನ್ ಮಾಡಿ ಅಂತ ಹೇಳ್ತಾ ಇದೀನಿ, ಈಕಿ ಬಾಯ್ ತೆರ್ಕೊಂಡ್ ನೋಡ್ಕೊಂಡ್ ನಿಂತ್ಕೊಂಡಳಲ್ಲಪ್ಪ. ಏ ಲಕ್ಷ್ಮಿ, ನಿನಗೆ ಹೇಳ್ತಾ ಇರೋದು, ಫೋನ್ ಮಾಡು ಅಂತಂದು, ಬಾಯ್ ತೆರ್ಕೊಂಡ್ ನೋಡ್ಕೊಂಡ್ ನಿಂತ್ಕೊಂಡಿಯಲ್ಲ. ಹಲೋ, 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 ಅಕ್ಕ, ಬಾರಕ್ಕ. ನಿಮ್ಮ ಮಗಳು ಸಾವಿತ್ರಿ ಅದಳಲ್ಲ, ಅವ್ರ ಮನೆ ಪಕ್ಕದ ಮನೆಯವ್ರು ನಾವು. ಅಕ್ಕ, ನಿಮ್ಮ ಮಗಳು ಸಾಯ್ತೀನಿ ಅಂತ ಮನೆ ಬಿಟ್ಟು ಹೋಗಿದ್ದಾಳಂತೆ ಕಣಕ್ಕ. ಅವ್ರ ಅತ್ತೆ ಹಂಗಂತು, ಒಂದೀಟ್ ಅವ್ರ ಅವ್ವರಿಗೆ ಫೋನ್ ಹಚ್ಚವ, ಸಾಯ್ತೀನಿ ಅಂತ ಮನೆ ಬಿಟ್ಟು ಹೋಗಿದ್ದಾಳೆ ಅಂತಂದು. ಅದಕ್ಕೆ ಫೋನ್ ಮಾಡಿದೆ ಕಣಕ್ಕ. ಒಂದೀಟ್ ಬಾರ್ ಕಣ, ಬಾರಕ್ಕ ಊರ್ ಕಡೆಗೆ. ಅಯ್ಯೋ, ಏನ್ ಹೇಳ್ತಿದ್ಯಾ ಲಕ್ಷ್ಮಕ್ಕ? ನನ್ನ ಮಗಳಿಗೆ ಏನಾಗೈತ ಅಂತದು? ಇನ್ನ ನಿನ್ನೆ ತಾನೇ ಇನ್ನ ಫೋನ್ನಾಗ ಮಾತಾಡಿದಾಳೆ ಚೆನ್ನಾಗೆ, ಅಂತದ್ ಏನಾಗೈತಂತೆ? ಸಾಯಿ ಅಂತದು? ಏ, ಏನ ಕಣಕ್ಕ, ನನಗೂ ಗೊತ್ತಿಲ್ಲ. ಅವ್ರ ಅತ್ತೆ ಹಂಗಂತಿ ವಜ್ಜಿ, ಕೆಪ್ಪಡಜ್ಜಿ ಐತಲ್ಲ, ಆ ವಜ್ಜಿ ಹಂಗಂತು, ಫೋನ್ ಹಚ್ಚವ ಅಂತಂದು ಅದಕ್ಕಂಗ ಮಾಡ್ದೆ ನಾನು. ಅದೇನೋ ನನಗೂ ಸರಿಯಾಗಿ ಗೊತ್ತಿಲ್ಲ, ಅಕ್ಕಿನೂ ನಾನು ನೋಡಿಲ್ಲ ಎಲ್ಲೋಗಿದ್ದಾಳೇನ. ಆ ವಜ್ಜಿ ಹೇಳಿದ್ಕೆ ಹಂಗೆ ಫೋನ್ ಮಾಡಿದೆ. ನೀನೊಂದು ಈಟಿಲ್ ಬಾರಕ್ಕ, ಏನೂ ಆಗಲ್ಲ, ಬಂದು ಅದೇನು ತಿಳ್ಕೊಂಡು ಹೋಗಂತ ಬಾ. ಅಯ್ಯಯ್ಯ, ಆಕಿಗೆ ಏನು ಬಂತು ನನ್ನ ಮಗಳಿಗೆ? ನಿನ್ನೆ ತಾನೇ ಚೆನ್ನಾಗಿ ಮಾತಾಡಿದಾಳೆ. ಗಂಡನ್ ಗಿಂಡನ್ ಜೊತೆ ಜಗಳ ಆಡ್ಕೊಂಡೆ ಇಲ್ಲ ಕಣಮ್ಮ, ಚೆನ್ನಾಗದೀವಿ ಅಂತ ಹೇಳಿದಾಳೆ ನಿನ್ನೆ ತಾನೆಯ. ಅಲ್ಲ, ಇವತ್ತೇನಾತಪ್ಪ ದೇವ್ರೆ? ಅದೇನೋ ಕಣಕ್ಕ, ಯಾರಿಗ್ ಗೊತ್ತು. ಇಲ್ಲಿಗೆ ಬಾ, ನೋಡೋಣ. ಅದು ಎಲ್ಲೋಗಿದ್ದಾಳೆ ಏನೋ ಗೊತ್ತಿಲ್ಲಪ್ಪ ನನಗೂ. ನಾನು ನೋಡ್ತೀನಿ ಬಾ. ಹ್ಞೂ ಕಣೆ ಲಕ್ಷ್ಮಕ್ಕ, ಬರ್ತೀನಿ. ಒಂದೀಟ ಎಲ್ಲಿ ಹೋಗಿದ್ದಾಳೆ ನೋಡೆ ಒಂದೀಟ. ಒಬ್ಬಳನ್ನೇ ಬಿಡ್ಬೇಡ ಕಣೆ, ಅದು ಎಲ್ಲಿ ಹೋಗಿದ್ದಾಳೆ ಹುಡುಕ. ನಾನು ಗಾಡ ಬಂದ್ಬಿಡ್ತೀನಿ. ಹ್ಞೂ ಬಾರಕ್ಕ, ನೀನೇನು ಯೋಚನೆ ಮಾಡಬೇಡ. ಅದು ಎಲ್ಲೋಗಿದ್ದಾಳೆ ಏನೋ ನಾನು ನೋಡ್ತೀನಿ, ಹುಡುಕ್ತೀನಿ. ಹ್ಞೂ, ಬಾ ಬಾ ನೀನು. ಹ್ಞೂ ಕಣೆ, ಬೇಗ ಬಂದ್ಬಿಡ್ತೀನಿ. ನನ್ನ ಮಗಳ ಕಡೆ ಒಂಚೂರು ನೋಡ್ಕೇಳೆ. ಹ್ಞೂ ಸರಿ, ಬಾ ಬಾ. ಏ, ಫೋನ್ ಮಾಡಿ ಹೇಳಿದೀನಿ ಕಣಜ್ಜಿ, ಅವ್ರ ಅಮ್ಮಯ್ಯ ಬರ್ತೀನಿ ಅಂತ ಹೇಳತಿ. ಹ್ಞೂ, ಎಲ್ಲೋದ್ಲ ಏನೋ, ನಾನೊಂದು ಈಟು ಹುಡುಕ್ತೀನಿ, ನೀನು ಇಲ್ಲೇ ಇರು ಮಂತೆಕ.
ಏನ್ ಹೇಳ್ದೆ? ಅಯ್ಯೋ ಅಯ್ಯೋ ಅಯ್ಯೋ, ಸತ್ರು ಸಾಯ್ಲಿ ನಮಗೆ ಯಾಕೆ ಅಂತ ಅಂದ್ಲ. ಅಯ್ಯೋ ಅಯ್ಯೋ, ಅವಳೊಬ್ಳು ತಾಯಿನೇ ಅವಳು. ಮಗಳು ಸಾಯ್ತೀನಿ ಅಂದ್ರೆ ಸತ್ರು ಸಾಯ್ಲಿ ನಮ್ಗೇನಾಗಬೇಕು ಅಂತ ಅಂದ್ಲ. ಇನ್ನೆಂತ ತಾಯಿಯಾಗಿರನ ಆಕಿ? ಈ ಕಿವುಡಜ್ಜಿಗೆ ಯಾತ್ರ ಹೇಳಿದ್ರು ಅರ್ಥ ಆಗಲ್ಲ. ಯೋನ ಹೇಳಿದ್ರೆ ಯೋನ ತಿಳ್ಕೊಂಬ್ತಾಳೆ. ಈಕಿಗೆ ಕಿವಿಯಾಗ ಹೋಗಿ ಊದ್ಬೇಕು, ಹಂಗಾದ್ರೆ ಈಕಿ ಕೇಳ್ಸೋದು. ಏ ವಜಿ, ಫೋನ್ ಮಾಡಿ ಅವ್ರ ಅಮ್ಮಯ್ಯಗೆ ಹೇಳಿದೀನಿ. ಅವ್ರ ಅಮ್ಮಯ್ಯ ಬರ್ತೀನಿ ಅಂತ ಹೇಳೈತೆ. ಬರೋವರೆಗೂ ಎಲ್ಲೋಗಿದ್ದಾಳೆ ಒಂದಿಟ್ಟು ನೋಡವ ಅಂತ ಹೇಳ್ತು. ಹ್ಞೂ, ನಾನು ಹೋಗಿ ನೋಡ್ಕೊಂಬರ್ತೀನಿ. ಓ ಹಂಗ? ಓ, ಸರಿ ಕಣೆ, ಆತು ಬಿಡು. ಅವ್ರವ್ವ ಈಗ ಹೇಳಿದ್ಯಲ್ಲ ಮತ್ತೆ, ಅವ್ರವ್ವ ಈಗ ಬರ್ತಾಳೆ. ಹ್ಞೂ, ಹೋಗಿ ಇವಳು ಎತ್ಲಾಗ ಹೋದ್ಲು ಒಂದೀಟು ಹುಡುಕು ಹೋಗೆ. ಹ್ಞೂ, ಹೋಗೆ ಲಕ್ಷ್ಮಿ. ಹ್ಞೂ, ಎಲ್ಲಾರ ಬಾವಿ ಗೀವಿ ಬಿದ್ದು ಏನಾರ ಮಾಡ್ಕೊಂಡಳು. ಹ್ಞೂ, ಒಂದೀಟು ಹೋಗೆ ಬೇಗ. ಹ್ಞೂ, ನಾನು ಹೋಗಿ ನೋಡ್ಕೊಂಬರ್ತೀನಿ ತಗ. ಈಗಿನ ಹೆಂಗಸ್ರುಗಳ್ಗ ಯೋನು ಅನ್ನಂಗುಲ್ಲ. ಒಂದ್ ಮಾತು ಏನಾರ ಬೈದ್ರೆ ಸಾಕು, ಮನೆ ಬಿಟ್ಟು ಹೋಗ್ತೀವಿ, ಸಾಯ್ತೀವಿ ಅಂತ ಅಂತಾವಿ. ಹ್ಞೂ, ಈಗಿನ ಕಾಲದಲ್ಲಿ ಯೋನ್ ಹೆಂಗಸ್ರುಗಳಪ್ಪ. ಹ್ಞೂ, ನಮ್ಮ ಕಾಲದಾಗೆ ನಾವು ಅತ್ತೆ ಮಾವಂದ್ರು ಕುಟ್ಟಗೆ ಒಡ್ಸ್ಕೊಂಡು ಬೈಸ್ಕೊಂಡು ಸಂಸಾರ ಜೀವನ ಮಾಡ್ಕೊಂಡು ಹೋಗಿದೀವಿ. ಈಗಿನವಕ್ಕೆ ಏನಾರ ಅಂದ್ರೆ ಸಾಕು, ಸಾಯ್ತೀವಿ ಅಂತ ಹೋಕ್ಕವಿ. ಅಯ್ಯೋ, ನನ್ನ ಮಗಳು ಎಲ್ಲೋದ್ಲವ? ನನ್ನ ಮಗಳಿಗೆ ಏನಾತವ? ಯಾಕೆ ಮನೆ ಬಿಟ್ಟು ಹೋದ್ಲವ? ಆ ಬಂದ್ಯಾ? ಪರವ, ಬಾರೆ ಬಾರೆ. ಹ್ಞೂ, ನೋಡೆ ನಿನ್ನ ಮಗಳನ್ನ. ಏನೋ ಸಂಸಾರದಾಗ ಒಂದು ಮಾತು ಬರ್ತವೆ ಹೋಕ್ಕವೆ. ಸಾಯ್ತೀನಿ ಅಂತ ಮನೆ ಬಿಟ್ಟು ಹೋಗಿದ್ದಾಳಲೆ. ಒಂದಿಟ್ಟು ಬುದ್ಧಿವಾದ ಹೇಳೆ ನಿನ್ನ ಮಗಳಿಗೆ. ಎಲ್ಲೋಗಿದ್ದಾಳೋ ಏನೋ, ಸಾಯ್ತೀನಿ ಅಂತ ಮನೆ ಬಿಟ್ಟು ಹೋಗ್ಬಿಟ್ಲು ಕಣೆ. ಅಯ್ಯೋ, ಈಗ ಎಲ್ಲೋದ್ಲು ನನ್ನ ಮಗಳು? ಆ ಲಕ್ಷ್ಮಿಗೆ ಹೇಳಿದೆ, ನನ್ನ ಮಗಳು ಎಲ್ಲೋದ್ಲು ಒಂದೀಟ್ ನೋಡೆ ಅತ್ಲಾಗೆ ಅಂತಂದು. ಹೊಲ್ದತ್ರ ಗಿಲ್ದತ್ರ ಎತ್ಲಾಗಾರ ಹೋದ್ಲೋ ಏನೋ ಅಂತಂದು. ಅಯ್ಯೋ, ನಾನೇ ಹೋಗಿ ಒಂದೀಟ್ ಹುಡುಕ್ತೀನಿ, ಎತ್ತೋದ್ಲೋ ಏನೋ. ಅಯ್ಯೋ, ನೀನ್ ಎತ್ತಾಗ ಹೊಂಟೆವಾ? ನಾನು ಹೇಳ್ತಾನೆ ಇದೀನಿ, ಸುಮ್ಮನೆ ಹೋಗ್ತಾನೆ ಇದೆಯಲ್ಲ. ಇವಾಗ ತಾನೇ ಹೇಳಿದ್ನಲ್ಲ ಎಲ್ಲಿ ಹೋಗ್ತಿದೀನಿ ಅಂತಂದು, ನನ್ನ ಮಗಳು ಹುಡ್ಕೊಂಬರಕ್ ಹೋಗ್ತಾ ಇದೀನಿ ಅಂತಂದು. ಇವಾಗ ತಾನೇ ಹೇಳಿದ್ದೆ, ಯೋ ಸಲ ಹೇಳ್ಬೇಕು. ಏ, ನಿನಗೆಲ್ಲ ಕಿವಿ ಕೇಳಕ್ಕಿಲ್ಲ ಬಿಡು. ಹ್ಞೂ, ನನ್ನ ಮಗಳು ಅದು ಹೆಂಗ್ ಉರಿತದಳೋ ಏನೋ ನಿನ್ನ ಹತ್ರ. ಸಾಯ್ತೀನಿ ಅಂತ ಬೇರೆ ಹೋಗಿದ್ದಾಳೆ ನನ್ನ ಮಗಳು. ನಾನು ಇಲ್ಲೇ ನಿನ್ನ ಹತ್ರ ಮಾತಾಡ್ಕೊಂತ ನಿಂತ್ಕೊಳಕತ್ತ. ಆಗ ಅವರೇ ಬಂದ್ರು. ಅವ ಸಾವಿತ್ರಿ, ಬಾರೆ, ಎಲ್ಲೋಗಿದ್ದೆ? ಅಯ್ಯೋ, ಯಾಕೆ ಸಾಯಕ್ ಹೋಗಿದ್ದೆ ಅವ? ಏನಾಗಿತ್ತೆ ನಿನಗೆ? ಬಾರೆ. ಆಗ ಬಂದ್ರು ನೋಡು. ಹ್ಞೂ, ಕರ್ಕೊಂಬಂದ್ಬಿಟ್ಲು ನೋಡು ನಮ್ಮ ಲಕ್ಷ್ಮಿ. ಹ್ಞೂ, ಬಾರೆ ಬಾರೆ ಸಾವಿತ್ರಿ ಬಾರೆ. ಯವ್ವ ಸಾವಿತ್ರಿ, ಯಾಕವ್ವ ಮನೆ ಬಿಟ್ಟು ಹೋಗಿದ್ದೆ? ಸಾಯ್ತೀನಿ ಅಂತ ಹೋಗಿದ್ದೆ ಅಂತಲವ, ಯೋನಾಗೈತವ? ಗಂಡನ ಜೊತೆ ಏನಾರ ಜಗಳ ಗಿಗಳ ಆಡ್ಕೊಂಡೇನವ? ಯಾಕವ್ವ ಇಂಥ ಬದುಕು ಮಾಡ್ಕೊಳಕ್ ಹೋಗಿದ್ದೆ? ನಾವಿಲ್ಲೇನವ ನಿನಗೆ ಅಪ್ಪ ಅವ್ವ?
ಏ ಯವ್ವ, ಏನಾಗೈತೆ ನಿನಗೆ? ಯಾಕಂಗ್ ಕಿಸ್ಕಂತ ಇಲ್ಲಿಗೆ ಬಂದಿದೀಯ ಊರಿಗೆ? ಹಿಂಗೆ ದಡಬಡ ಅಂತ ಅನ್ಕೊಂಡು ನನಗೇನಾಗೈತೆ ಸಾಯ ಅಂತದು? ಏಯ್ ಅಯ್ಯ, ನಿನಗೆಲ್ಲ ತಲೆಗಿಲೆ ಕೆಟ್ಟೋಗಿತ್ ಬಿಡು. ಏ, ಮತ್ತೆ ಈ ಲಕ್ಷ್ಮಿ ಫೋನ್ ಮಾಡಿದ್ಲು ಕಣೆ, ನೀನು ಮನೆ ಬಿಟ್ಟು ಹೋಗಿದೀಯಾ, ಸಾಯಕ್ ಹೋಗಿದೀಯಾ ಅಂತ ಹೇಳಿ. ಅದಕ್ಕೆ ಓಡ್ ಓಡ್ ಬಂದೆ. ಏ, ಈ ಕಿವುಡು ಮುದುಕಜ್ಜಿ ನನ್ನ ಸೊಸೆ ಸಹಾಯಕ್ಕೆ ಹೋದ್ಲು ಕಣೆ, ಒಂದು ಫೋನ್ ಮಾಡಿ ಹೇಳು ಅವ್ರ ಅವ್ವರಿಗೆ ಅಂತೂ. ಅದಕ್ಕೆ ನಾನು ಫೋನ್ ಮಾಡಿ ಹೇಳ್ದೆ. ವಾ, ಇದೆಲ್ಲ ಈ ಕಿವುಡು ಮುದುಕಿ ಕಿತಾಪತಿ ಏನು? ನಾನು ಅನ್ಕೊಂಡೆ, ಇವತ್ತು ಏನಾದ್ರೂ ಒಂದು ಗತಿ ಕಾಣಿಸ್ತಾಳೆ, ಇಂಥದ್ದು ಏನಾದ್ರು ಒಂದು ಮಾಡ್ತಾಳೆ ಅಂತಂದು. ಹಂಗೆ ಮಾಡಿದಾಳೆ ನೋಡು. ಯವ್ವ, ನಿನ್ ಮಗಳಿಗೆ ಒಂದಿಟ್ಟು ಬುದ್ಧಿ ಹೇಳೆ, ಮತ್ ಮನೆ ಬಿಟ್ಟು ಓಡೋದಳು ಸಾಯ್ತೀನಿ ಅಂತಂದು. ಆಗ ನೋಡೆ ಅಲ್ಲಿ ನಿಮ್ಮ ಅತ್ತೆ ಹೆಂಗೆ ಹೇಳ್ತತಿ ಮತ್ತೆ. ಓ ಯಮ್ಮ, ನಿನಗೊಂದಿಟ್ಟು ಬುದ್ಧಿ ಬೇಡವಾ? ಆ ಕೆಪ್ಪಳ ಮುದುಕಿಗೂ ಬುದ್ಧಿ ಇಲ್ಲ ಅಂದ್ರೆ ನಿನಗೆ ಬುದ್ಧಿ ಇಲ್ವಾ? ನಾನ್ ಯಾಕೆ ಸಾಯಕ್ ಹೋಗ್ಲಿ? ನನ್ಗೇನಾಗೈತೆ ಅಂತದು? ಸಾರಿಗೆ ಒಗ್ಗರಣೆ ಹಾಕಕ್ಕೆ ಸಾಸಿವೆ ಇರ್ಲಿಲ್ಲ, ಖಾಲಿಯಾಗಿದ್ದು. ಸಾಸಿವೆ ತರಕ್ ಹೋಗ್ತೀನಿ ಅಂತಂದು ಅಂಗಡಿಗೆ ಹೋಗ್ತೀನಿ ಅಂತ ಹೇಳ್ದೆ. ಅದ್ ನಾನು ಸಾಸಿವೆ ತರಕ್ ಹೋಗ್ತೀನಿ ಅಂತ ಅದು ಕೇಳಿದ್ರೆ ಅದ್ ನಾನು ಸಾಯಕ್ ಹೋಗ್ತೀನಿ ಅಂತ ಅಂತ ಅನ್ಕೊಳತಿ. ಅದಕ್ಕೆ 100 ಸಲ ಕೂಗಿ ಕೂಗಿ ಹೇಳ್ದೆ. ಅದಕ್ಕೆ ಕೇಳಿಸಿಲ್ಲ, ಅರ್ಥ ಆಗಿಲ್ಲ. ನಾನೇನ್ ಮಾಡ್ಲಿ? ಈ ಮುದುಕಿ ಹತ್ರ ಇನ್ನೇನ್ ಮಾತುಕತೆ ಆಡೋದು? ಅಯ್ಯಪ್ಪ ಬಂದು ಅಡಿಗೆ ಆಗಿಲ್ಲ ಅಂತ ಬೈತಾನೆ ಅಂತಂದು ನಾನು ಹೋದೆ ಅಂಗಡಿಗೆ. ಬರೋ ವರ್ಷತ್ತಿಗೆ ಈ ರಾಮಾಯಣ ಮಾಡಿಟ್ಟಾಳೆ. ಓ ಹೌದೇನು? ನಾನು ಹೋಗಿ ಹೋಗಿ ವಜ್ಜಿ ಮಾತು ಕಟ್ಕೊಂಡು ಪಾಪ ನಿಮ್ಮ ಅವ್ವ ಫೋನ್ ಮಾಡಿದ್ನಲ್ಲೇ. ಅಯ್ಯೋ, ನೀನು ನಿಮ್ಮ ಅತ್ತೆಗೆ ಸರಿಯಾಗಿ ಹೇಳೋಕ್ ಬರ್ಲಿಲ್ವೇ? ಹ್ಞೂ, ಏಳೇ ಹೋಗಿದ್ದೆ. ಅದಂಗೆ ಅರ್ಥ ಮಾಡ್ಕೊಂಡತ್ ನಾನೇನ್ ಮಾಡ್ಲಿ? ಅದಕ್ಕೆ ಸರಿಯಾಗಿ ನಾನು ಕಿವಿಗೆ ಕಿವಿಗಿಟ್ಟು ಊದಿ ಹೋಗ್ಬೇಕಾಗಿತ್ತು. ನಾ ಸುಮ್ಮ ಹೋದ್ಮೇಲೆ ತಲೆ ಕೆಡಿಸ್ಕೊಂಡಿಲ್ದಂಗೆ ಅದಕ್ಕೆ ಈ ರಾಮಾಯಣ ಆಗೈತ್ ನೋಡು. ಅಯ್ಯೋ, ನಾನಂತೂ ಏನೋ ಆಗೈತೆ ಏನೋ, ನನ್ನ ಮಗಳು ಏನ್ ಮಾಡ್ಕೊಂಡ ಏನೋ ಅಂತಂದು ಓಡ್ ಓಡ್ ಬಂದೆ ಕಣೆ ಹಂಗೆಯಾ. ಹ್ಞೂ, ನಿನಗೆ ಓಟ್ ಬುದ್ಧಿ ಇಲ್ಲ. ಈ ಕೆಪ್ಪಳ ಮುದ್ಕಿ ಕಟ್ಕೊಂಡು ಈಗ ಒಬ್ಳು ಲಕ್ಷ್ಮಿ ಫೋನ್ ಮಾಡಿದಾಳೆ, ಆಕಿ ಮಾತು ಕಟ್ಕೊಂಡು ಓಡ್ ಬಂದಿದೀಯ. ಯೋನ, ಇನ್ ಮುಂದೆ ಎಲ್ಲಾರು ಹೋಗ್ಬೇಕಾದ್ರೆ ಒಂದಿಟ್ಟು ಸರಿಯಾಗಿ ಹೇಳೋಗ್ ನಿಮ್ಮ ಅತ್ತಿಗೆ. ನಿಮ್ಮ ಅತ್ತಿಗೆ ಕಿವಿ ಕೇಳಿಸಲ್ಲ ಅಂತ ಗೊತ್ತಿದ್ರು ಹಿಂಗ್ ಹೋಗ್ಬಿಡ್ಬೇಡ. ನೋಡು, ಹಿಂಗ್ ಆಗೋಕತಿ. ಏ ಹೋಗ್ಲಿ ಬಿಡವ, ಪಾಪ ಯೋಟಂತ ಬೈತಿ ಅಕ್ಕಿಗೆ. ಯೋನ ಪಾಪ, ಯೋನ ಬೇಜಾರಾಗಿ ಮನ್ಸಿಗೆ ಹಂಗ್ ಮಾಡ್ಕೊಂಡಾಳೆ. ಇನ್ ಮುಂದೆ ಹಂಗ್ ಮಾಡಕ್ಕಿಲ್ಲ, ನಾನು ನೋಡ್ಕೊಂತೀನಿ ಬಿಡು. ಪಾಪ ಆಕಿ ಯೋಟಂತ ಬೈಯಕ್ ಹೋಗ್ತೀಯ. ಯೋನ ಗೊತ್ತಿಲ್ದಲೆ ಮಾಡಿದಾಳೆ, ಬಿಡು ಬಿಡು, ಸಾಕು, ಬೈಬೇಡ.
ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಕ್ಯಾಪ್ಳು ಮುದುಕಿ ಅವಾಂತರ ಹೇಗಿತ್ತು ಅಂತಂದು. ನಾನೇನೋ ಹೇಳಿದ್ರೆ ಅದಿನ್ನೇನೋ ಕೇಳಿಸ್ಕೊಂಡು ಒಂದು ದೊಡ್ಡ ರಾಮಾಯಣ ಮಹಾಭಾರತನೇ ಮಾಡಿಟ್ಬಿಡ್ತು. ನಿಮ್ಮ ಮನೆಯಲ್ಲೂ ಹಿಂಗೆ ಕ್ಯಾಪ್ಳುಗಳು ಯಾರಾರ ಇದ್ದಾರಾ? ಅವರು ಈ ಥರ ಏನೋ ಕೇಳಿಸ್ಕೊಂಡು ಇನ್ನೇನೋ ಹೇಳ್ತಾರ? ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.